G V ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ಮಂಡಲ ಬಿಜೆಪಿ ವತಿಯಿಂದ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಜರುಗುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ವಿರೋಧಿಸುವ ನಿಟ್ಟಿನಲ್ಲಿ ಮಾಧ್ಯಮಗೋಷ್ಠಿ ಜರುಗಿತು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಖನಿಜ ನಿಗಮದ ಮಾಜಿ ಅಧ್ಯಕ್ಷರಾದ ಎಸ್ ಲಿಂಗಮೂರ್ತಿ ರಾಜ್ಯ ಸರ್ಕಾರದ ಸಮೀಕ್ಷೆ ಕಾರ್ಯದ ಕುರಿತು ತೀವ್ರ ವಾಗ್ದಾಳಿ ನಡೆಸಿದರು. ಹಿಂದುಳಿದ ವರ್ಗಗಳ ಸಮುದಾಯಗಳ ನಡುವೆ ದ್ವೇಷ ಬೀಜವನ್ನು ಬಿತ್ತಿ ಬೇರೊಂದು ಧರ್ಮಕ್ಕೆ ಮತಾಂತರವಾಗಲು ಹಿಂಬದಿಯ ಬಾಗಿಲಿನಿಂದ ಪ್ರಚೋದಿಸುತ್ತಿರುವ ಸಿದ್ದರಾಮಯ್ಯನವರ ನಡೆಯು ಕೊಳಕು ರಾಜಕಾರಣಕ್ಕೆ ಸಾಕ್ಷಿಯಾಗಿದೆ ಎಂದು ಹೇಳಿಕೆ ನೀಡಿದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಸೆನ್ಸಸ್ಸನ್ನು, ಸಮೀಕ್ಷೆಯನ್ನು, ಜಾತಿ ಗಣತಿಯನ್ನು ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಕಳೆದ ತಿಂಗಳಿನಿಂದನೂ ಕೂಡ ಎಲ್ಲ ಸಾರ್ವಜನಿಕರು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಇದು ದೋಷಪೂರಿತ ಅವೈಜ್ಞಾನಿಕವಾದಂಥ ಸೆನ್ಸಸ್ಸು, ಇದನ್ನು ತಡೆ ಹಿಡಿಬೇಕು ಅಂತ ನಾವು ಕೇಳ್ಕೊಂಡಿದ್ವಿ. ಆದರೂ ಕೂಡ ಒಂದು ಡರ್ಟಿ ಪಾಲಿಟಿಕ್ಸ್ ಅಂತ ಕೊಳಕು ರಾಜಕಾರಣವನ್ನು ಇದ್ರ ಮುಖಾಂತರ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಹೊರಟಿದ್ದಾರೆ. ಒಂದು ಕಡೆ ದೇ ರಾಜ್ಯದ ಅಭಿವೃದ್ಧಿ ಕೆಲಸಕ್ಕೆ ಯಾವುದೇ ಹಣವನ್ನು ಬಿಡುಗಡೆ ಮಾಡದೆ ರಸ್ತೆಗಳು ಗುಂಡಿ ಬಿದ್ದಿದೆ. ನಿನ್ನೆ ಹೇಳಿದ್ದಾರೆ ಗುಂಡಿ ಮುಚ್ಚೋಕೆ ಕೆಲಸ ಮಾಡಿ ಅಂತ. ಆದರೆ ಒಂದು ಕಡೆ ಈ ರೀತಿಯಾಗಿ ದಿಕ್ ತಪ್ಪಿಸೋ, ರಾಜ್ಯದ ಜನತೆ ದಿಕ್ಸೋಪ್ ತಪ್ಪಿಸೋವಂಥ ಕೆಲಸ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಕೇಳಬಾರ್ದು ಅಂತೇಳಿ ಇವತ್ತು ಸೆನ್ಸಸ್ಸನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲರ ಮನಸ್ಸು, ಎಲ್ಲರ ವಿಚಾರ ಆ ಕಡೆ ಚರ್ಚೆಗೆ ಹೋಗಲಿ ಅಂತೇಳಿ ಇಂಥ ಒಂದು ಡರ್ಟಿ ಪಾಲಿಟಿಕ್ಸ್ ಮಾಡುವಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ಒಂದು ಉಗ್ರವಾದ ಏನು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದು ಅವೈಜ್ಞಾನಿಕವಾಗಿ ಕೂಡಿದೆ. ವಿಶೇಷವಾಗಿ ಒಂದು ಎಕ್ಸಾಂಪಲ್ ಆಗಿ ಹಿಂದೂ ಕ್ರೈಸ್ತ ಕ್ರಿಶ್ಚಿಯನ್ ಮತಾಂತರವನ್ನು ಮಾಡಲಿಕ್ಕೆ ಇಂಡೈರೆಕ್ಟಾಗಿ ಪ್ರಚೋದನೆ ಕೊಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಆ ಜಾತಿ ಸಮೀಕ್ಷೆ ಇವತ್ತೇನು ಪ್ರಾರಂಭ ಆಗಿದೆ, ಆ ಅಪ್ಲಿಕೇಶನಲ್ಲಿ ಅರ್ಜಿನೊಳಗಡೆ ಹಿಂದೂ ಕ್ರೈಸ್ತ, ಬ್ರಾಹ್ಮಣ ಕ್ರೈಸ್ತ, ವೀರಶೈವ ಲಿಂಗಾಯತ ಕ್ರೈಸ್ತ, ಒಕ್ಕಲಿಗ ಕ್ರೈಸ್ತ, ಕುರುಬ ಕ್ರೈಸ್ತ, ದಲಿತ ಕ್ರೈಸ್ತ, ಹೀಗೆ ವಾಲ್ಮೀಕಿ ಕ್ರೈಸ್ತ, ಹೀಗೆ ಎಲ್ಲ ಜಾತಿಗಳನ್ನು, ನಮ್ಮ ಹಿಂದೂ ಸಮಾಜದ ಎಲ್ಲ ಜಾತಿಗಳನ್ನು ಕ್ರೈಸ್ತರ ಹೆಸರಿಗೆ ಜೋಡಿಸುವಂಥ ಕೆಲಸ ಮಾಡ್ತಾಯಿದೆ. ಇದರಿಂದ ಪರಿಣಾಮ ಒಟ್ಟಾರೆ ಬಹುಸಂಖ್ಯಾತ ಹಿಂದೂ ಸಮಾಜ ಏನು ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಟ್ಟಾಗಿ ನಾವೆಲ್ಲ ಒಂದೇ ಪರಂಪರೆಯಲ್ಲಿ ಒಂದೇ ಆಚರಣೆಯಲ್ಲಿ ಬದುಕುವಂಥ ಈ ಸಮಾಜವನ್ನು ಒಡೆಯುವಂಥ ಕೆಲಸ ಕ್ಷುಲ್ಲಕ ರಾಜಕಾರಣಕ್ಕೋಸ್ಕರ, ವೋಟ್ ಬ್ಯಾಂಕಿಗೋಸ್ಕರ ಇವತ್ತು ನಡೀತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೋಚರ ಆಗಿದೆ. ಇದಕ್ಕೆ ಧಿಕ್ಕಾರವನ್ನು ನಾವು ಭಾರತೀಯ ಜನತಾ ಪಾರ್ಟಿ ಆಗ್ತೇವೆ. ಕಾರಣ ಸಿದ್ದರಾಮಯ್ಯನವರು ಕೂಡ ಒಂದು ಹಿಂದೂ ಸಮಾಜದಲ್ಲಿ ನಾನು ಹಿಂದೂ ಅಂತ ಹೇಳ್ಕೊಳ್ಳೋ ಸಂದರ್ಭದಲ್ಲಿ ನಾನೊಂದು ಪ್ರಶ್ನೆಯನ್ನು ಮಾಡ್ತೀನಿ ಸನ್ ಸಿದ್ದರಾಮಯ್ಯನವ್ರಿಗೆ.
ನೀವು ಕೂಡ ಕ್ರಿ ಕುರುಬ ಕ್ರಿಶ್ಚಿಯನ್ ಅಂತ ಇದೆಯಲ್ಲ, ನೀವು ಬರೆಸಿ ಕುರುಬ ಕ್ರಿಶ್ಚಿಯನ್ ಅಂತ. ಯಾಕೆ ಅದೇ ಸಮಾಜದ ವ್ಯಕ್ತಿಗಳನ್ನು, ಜನಸಾಮಾನ್ಯರನ್ನು, ಶೋಷಿತರನ್ನು ದಿಕ್ಸೋ ದಿಕ್ ತಪ್ಪಿಸುವಂಥ ಕೆಲಸ ಮಾಡ್ತೀರಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ನೀವು ಕೂಡ ಬರೆಸ್ಬೋದಲ್ಲ, ನಿಮ್ಮ ನೆಂಟ್ರಿಸ್ಟ್ರಿಗೆ ಹೇಳಿ ಎಲ್ಲರಿಗೂ ಹೇಳ್ಬೋದಲ್ಲ ಬರೆಸಿ ಅಂತ. ಅವಶ್ಯಕತೆ ಏನಿದೆ ಇದರ ಅವಶ್ಯಕತೆ? ಅಂದರೆ ದಾರಿ ತಪ್ಪಿಸುವಂಥ ಈ ದೇಶದ ಧಾರ್ಮಿಕ ವಿಧಿವಿಧಾನಗಳ ಸಂಪ್ರದಾಯ, ಇವತ್ತು ಪರಂಪರೆಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಈ ಸರ್ಕಾರ ಹೊರಟಿದೆ. ಇದು ಕೂಡಲೇ ನಿಲ್ಲಿಸಬೇಕು ಅನ್ನುವಂಥ ಆಗ್ರಹವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇದರಿಂದ ಶೋಷಿತ ವರ್ಗಗಳು ಕೂಡ ಮುಂದೆ ಏನು ಮೀಸಲಾತಿ ವಿಚಾರದಲ್ಲೂ ಕೂಡ ದೊಡ್ಡ ಘೋರ ಅನ್ಯಾಯ ಆಗ್ತದೆ. ಇದು ಇದನ್ನು ಎಲ್ಲರೂ ಕೂಡ ಮನಗಂಡಿದ್ದಾರೆ. ನೀವು ಈ ರೀತಿಯಾಗಿ ಮಾಡ್ತಾ ಇರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ. ನಾಳೆ ಬಹುಶಃ ನಿಮಗೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಈ ವಿಚಾರವಾಗಿ ಛೀಮಾರಿ ಹಾಕುವಂಥ ದಿನ ಭಾಳ ದೂರ ಉಳಿದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ದಲಿತ ಸಮುದಾಯದ ಮುಖಂಡ ಹೆಗ್ಗೆರೆ ಶಂಕರಪ್ಪ ಮಾತನಾಡಿ, ಸಮೀಕ್ಷೆ ಕಾರ್ಯ ನಡೆಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರ ದಲಿತರನ್ನು ಬೇರೊಂದು ಧರ್ಮದ ಜೊತೆ ಗುರುತಿಸಿಕೊಳ್ಳಲು ಅವಕಾಶ ನೀಡಿ ದಲಿತರ ಹಕ್ಕುಗಳನ್ನು ದಮನಗೊಳಿಸಿ ಮೀಸಲಾತಿ ವ್ಯವಸ್ಥೆಯನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಓಕೆ, ಕರ್ನಾಟಕ ರಾಜ್ಯ ಸರ್ಕಾರ ಏನಿವತ್ತು ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಸರ್ವೆ ಮುಖಾಂತರ ಜಾತಿಗಣತಿಯನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದೆ. ಇದರಲ್ಲಿ ದಲಿತರನ್ನು ದಲಿತ ಕ್ರೈಸ್ತ ಅಂತಕ್ಕಂಥದ್ದು, ಈಗ ನಮ್ಮ ಸಮುದಾಯದ ಯಾವುದೇ ವ್ಯಕ್ತಿ ದಲಿ ಕ್ರೈಸ್ತ ಅಂತ ಬಿಂಬಿಸ್ಕೊಂಡ್ರೆ ಅವನಿಗೆ ಮೀಸಲಾತಿ ಸಿಗೋದಿಲ್ಲ. ನನ್ನ ನಮ್ಮ ಮುಗ್ಧ ಜನಗಳ ಜನಗಳನ್ನು, ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ ಜನಗಳನ್ನು ಕ್ರೈಸ್ತ ಅಂತ ಬರೆಸಿ ಅವರಿಗೆ ಮೀಸಲಾತಿಯಿಂದ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇವತ್ತು ಮಾಡ ಹೊರಟಿದೆ. ಹಲವಾರು ದಶಕಗಳ ಕಾಲ ನಾವು ಹೋರಾಟ ಮಾಡ್ಕೊಂಬಂದು ಅಸ್ಪೃಶ್ಯತೆ ಮತ್ತು ಸಾಮಾಜಿಕ ಅಸಮಾನತೆಯನ್ನು ಅನುಭವಿಸಿದಂಥ ಈ ಸಮಾಜ ಇವತ್ತು ಮೀಸಲಾತಿ ಪಡ್ಕೊಳ್ತಕ್ಕಂಥದ್ರಲ್ಲಿ ತುಂಬ ಹಿಂದುಳಿದಂಥ ಈ ಸಂದರ್ಭದಲ್ಲಿ ಜಾತಿ ಗಣತಿ ಹೆಸರಿನಲ್ಲಿ ದಲಿತರನ್ನ ಕ್ರೈಸ್ತ ಧರ್ಮಕ್ಕೆ ಇಂಡೈರೆಕ್ಟಾಗಿ ಮತಾಂತರ ಆಗತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಆಗ್ತದೆ ಅನ್ನತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ನಮ್ಮ ಸಮುದಾಯದವರು ದಲಿತ ಕ್ರೈಸ್ತ ಅಂತ ಬರ್ಸಿದ್ರೆ ಅವರಿಗೆ ಮೀಸಲಾತಿಯಿಂದ ವಂಚಿತರಾಗ್ತಾರೆ. ಇದು ಭಾರಿ ಘನಘೋರವಾದಂಥ ವಿಷಯ. ಇದನ್ನು ನಮ್ಮ ಸಮುದಾಯದವರು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮುಂದೆ ನಮ್ಮ ಮಕ್ಕಳ ಭವಿಷ್ಯತ್ತಿದೆ, ಅವರ ಜೀವನ ಇದೆ, ಜೀವ ಇದೆ. ಇಷ್ಟು ವರ್ಷ ಅದಕ್ಕಾಗಿ ಹೋರಾಟ ನಡೆಯುತ್ತೆ. ಇಂಥ ಸಂದರ್ಭಗಳಲ್ಲಿ ಈ ಕಾಲಘಟ್ಟದಲ್ಲಿ ಈ ಸರ್ಕಾರ ಈ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ದಯಮಾಡಿ ನಮ್ಮ ಸಮುದಾಯ ಯಾರೂ ಕೂಡ ದಲಿತ ಕ್ರೈಸ್ತ ಅಂತ ಯಾವುದೇ ಜಾತಿಯನ್ನು ಬರ್ಸ್ಕೂಡ್ದು.
ಇಲ್ಲೇ ಜಯದೇವ ಕನ್ವೆನ್ಷನ್ ಪ್ರೆಸ್ ಪ್ರೆಸ್ ಮೀಟ್ ಜಯದೇವ ಕನ್ವೆನ್ಷನ್.
ನಿಮಗೆ ಮೀಸಲಾತಿ ವಂಚಿತ ಆಗ್ತತೆ, ಮುಂದೆ ನಿಮಗೆ ನಿಮ್ಮ ಮಕ್ಕಳಿಗೆ ತೊಂದರೆ ಆಗ್ತತೆ, ಆ ಮಕ್ಕಳ ಭವಿಷ್ಯ ತೊಂದರೆ ಆಗ್ತತೆ ಅನ್ನತಕ್ಕಂಥದ್ದನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಪಾರ್ಟಿಯಿಂದ ಏನಿವತ್ತು ಈ ಪ್ರೆಸ್ ಮೀಟನ್ನು ಆಯೋಜನೆ ಮಾಡಿದ್ದಾರೆ, ಇದು ಸಾಮಾಜಿಕವಾಗಿ ಜನರಿಗೆ ತಿಳುವಳಿಕೆ ಆಗ್ತಕ್ಕಂಥದ್ದು ಒಂದಾಗ್ತತೆ. ಜೊತೆ ಜೊತೆಗೆ ಸರ್ಕಾರ ಹಿಂದಿನ ಬಾಗಿಲಿಂದ ಮಾಡ್ತಕ್ಕಂಥ ಏನು ಈ ಮೋಸ ಮಾಡಲಿಕ್ಕೆ ಹೊರಟಿದೆ, ಇದು ನಿಲ್ಲಬೇಕು ಅನ್ನತಕ್ಕಂಥದ್ದನ್ನು ನಮ್ಮ ಪಕ್ಷದ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತೇನೆ. ನಮಸ್ಕಾರ.
ಕರ್ನಾಟಕ ಸರ್ಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನೇತೃತ್ವಕ್ಕೆ ಬಂದಂಥ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ಒಂದಲ್ಲ ಒಂದು ಕೊಳಕು ರಾಜಕಾರಣವನ್ನು ಮಾಡ್ತಾಯಿದೆ. ಇವತ್ತು ಜಾತಿ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವ ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗದ ಮುಖ್ಯವಾಗಿ ಜಾತಿಗಳನ್ನು ವರ್ಗೀಕರಣ ಮಾಡೋದ್ರ ಮುಖಾಂತರ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಲಿಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂಥದ್ದು ಮತ್ತು ಹಿಂದೂ ಧರ್ಮವನ್ನು ಒಡೆದು ಪ್ರತ್ಯೇ ಹಿಂದೂ ಧರ್ಮಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಕ್ರಿಶ್ಚಿಯನ್ ಕಮಿಟಿ ಅನೇಕ ಧರ್ಮಗಳ ಜೊತೆಗೆ ಹಿಂದುಳಿದ ವರ್ಗಗಳನ್ನು ಕೂಡ ಸೇರಿಸ್ತಕ್ಕಂಥ ಕೆಲಸ ಇದೊಂದು ಡರ್ಟಿ ಪಾಲಿಟಿಕ್ಸ್ ಆಗಿದೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ಬ ಹಿಂದುಳಿದ ವರ್ಗದ ಮುಖಂಡರಾಗಿ ನಾವು ಇದನ್ನು ಖಂಡಿಸ್ತೀವಿ. ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಹಿಂದುಳಿದವರ ಮತ್ತು ದಲಿತರು ಅಲ್ಪಸಂಖ್ಯಾತರ ಹೆಸರೇಳಿ ರಾಜಕೀಯಕ್ಕೆ ಬಂದಂಥ ಸರ್ಕಾರ ಆ ವರ್ಗದ ಜನರಿಗೆ ಇವತ್ತು ದ್ರೋಹ ಮಾಡಿದೆ. ಜಾತಿ ಸಮೀಕ್ಷೆಯ ಮುಖಾಂತರ ಆ ವರ್ಗಕ್ಕೆ ಸರಿಯಾದ ನ್ಯಾಯವನ್ನು ಕೊಡಲಿಕ್ಕೆ ಹೋಗಿ ಎಲ್ಲ ಒಂದು ಕಡೆ ಎಡವಿದೆ. ಅದನ್ನು ಸರಿಪಡಿಸಿ ಜಾತಿ ಸಮೀಕ್ಷೆಯನ್ನು ಮುಂದುವರಿಸಬೇಕು. ಇಲ್ಲದೇ ಇದ್ದರೆ ರಾಜ್ಯಾದ್ಯಂತ ಆ ಒಂದು ವರ್ಗದ ಜನ ದಂಗೆ ಎದ್ದು ಸರ್ಕಾರದ ವಿರುದ್ಧ ನಿಲ್ಲಕ್ಕೆ ನಿಲ್ತಕ್ಕಂಥ ಒಂದು ಸಮಯ ದೂರ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಮಾಧ್ಯಮಗೋಷ್ಠಿಯಲ್ಲಿ Hosadurga ಮಂಡಲ ಬಿಜೆಪಿ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿ, ಮುಖಂಡರಾದ ದೊಡ್ಡಘಟ್ಟ ದ್ಯಾಮಣ್ಣ, ಹನುಮಂತಪ್ಪ, ರೊಪ್ಪದ ಹನುಮಂತಪ್ಪ, ಹೊಸತಿಮ್ಮಪ್ಪನಹಟ್ಟಿ ಚಿತ್ತಪ್ಪ, ಬೋಕಿಕೆರೆ ನಾಗರಾಜ್, ಕೊಂಡಾಪುರ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. Gvtv, ಇದು ನಿಮ್ಮ.